ಎಲ್ರಿಗೂ ನಮಸ್ಕಾರ, ಡ್ರೈವ್ ಸ್ಪಾರ್ಕ್ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಾನು ಅಭಿಷೇಕ್. ಇವತ್ತು ನಾವು ಮಾತಾಡ್ತಿರುವಂಥ ವಿಷಯ ಯಾವುದು ಅಂದರೆ, ತುಂಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೋ ಇಲ್ಲಾಂದ್ರೆ ಫಸ್ಟ್ ಒಂದು ಕಾರ್ ತಗೋಬೇಕು ಅಂತಿರೋರಿಗೆ ತುಂಬ ಕಮ್ಮಿ ಬೆಲೆಯಲ್ಲಿ ಯಾವುದೆಲ್ಲ ಕಾರ್ ಸಿಗುತ್ತೆ ಅನ್ನೋಂಥ ಒಂದು ಇನ್ಫಾರ್ಮೇಷನ್ನ ಇವತ್ತು ನಾನು ಕೊಡ್ತಾ ಇದ್ದೀನಿ. ಅದರಲ್ಲಿ ನಾವು ಬಜೆಟ್ ನೋಡ್ತಾ ಇದ್ದೀವಿ, ಅದರ ಒಂದು ಪವರ್ ನೋಡ್ತಾ ಇದ್ದೀವಿ. ಇದೆಲ್ಲನೂ ಕೂಡ ನೋಡಿ ಇಂಡಿಯಾದಲ್ಲಿ ಸದ್ಯಕ್ಕೆ ಸಿಗುವಂತಹ ಅತಿ ಕಮ್ಮಿ ಬೆಲೆಯ ಐದು ಕಾರುಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ ಶುರು ಮಾಡೋಣ. ನಮ್ಮ ಲಿಸ್ಟ್ ಅಲ್ಲಿರುವಂತಹ ಐದನೇ ಕಾರ್ ಯಾವುದು ಅಂದ್ರೆ ಸಿಟ್ರಾನ್ನ ಸಿ ತ್ರೀ ಅನ್ನುವಂಥ ಒಂದು ಕಾರು. ಈ ಒಂದು ಕಂಪ್ನಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ, ಫ್ರೆಂಚ್ ಕಾರ್ ಮೇಕರ್ ಇದು. ಅಂಡ್ ಇಂಡಿಯಾಗೆ ಬಂದು ಒಂದಷ್ಟು ವರ್ಷಗಳಾದ್ರೂ ಕೂಡ ಅಲ್ಲಲ್ಲಿ ನಾವು ಒಂದೊಂದಷ್ಟು ಕಾರುಗಳನ್ನ ನಾವು ನೋಡ್ತಾ ಇದ್ದೀವಿ. ಸಿ ಫೈವ್ ಇದೆ, ಸಿ ಫೈವ್ ಏರ್ ಕ್ರಾಸ್ ಇದೆ ನಮಗೆ. ಸಿಟ್ರಾನ್ ಸಿ ತ್ರೀ ಸ್ವಲ್ಪ ತುಂಬಾ ಫೇಮಸ್ ಆಗಿರುವಂತದ್ದು, ಯಾಕಂದ್ರೆ ಕಮ್ಮಿ ಬೆಲೆಗೆ ಇದು ಸಿಗುತ್ತೆ, ಸಿಕ್ಕಾಪಟ್ಟೆ ಫೀಚರ್ಸ್ ಕೂಡ ಇರುತ್ತೆ. ಈ ಒಂದು ಕಾರ್ ನಮಗೆ five point two five lakhs ಅಲ್ಲಿ ಸ್ಟಾರ್ಟ್ ಆಗುತ್ತೆ. Most affordable product from French car maker ಅಂತ ಹೇಳ್ಬೋದು. ಇದರಲ್ಲಿ ನಮಗೆ ಎರಡು ಎಂಜಿನ್ ಆಪ್ಷನ್ ಸಿಗುತ್ತೆ. ಒಂದು one point two litre naturally aspirated engine, eighty two B H P power ನ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನೊಂದು one point two litre turbo charge engine, petrol engine, ಅದು ನಮಗೆ ನೂರ ಹತ್ತು ಬಿ ಎಚ್ ಪಿ ನ ಪ್ರೊಡ್ಯೂಸ್ ಮಾಡುತ್ತೆ. ನಾನು ಅವಾಗ ಹೇಳಿದಂಗೆ ತುಂಬಾ ಫೀಚರ್ ಲೋಡ್ ಆಗಿರುವಂತಹ ಕಾರು. ನಮ್ಮ ಲಿಸ್ಟ್ ಇರುವಂತಹ ಎರಡನೇ ಕಾರ್ ಯಾವುದು ಅಂದ್ರೆ ಟಾಟಾ ಟಿಯಾಗೋ ಅಂತ ಹೇಳ್ಬೋದು. ಟಾಟಾದವರ ಮೋಸ್ಟ್ ಅಫೋರ್ಡಬಲ್ ಕಾರ್ ಯಾವುದು ಅಂತ ಕೇಳಿದ್ರೆ ಟಾಟಾ ಟಿಯಾಗೋ ಅಂತ ಹೇಳ್ಬೋದು. ಇದರ ಬೆಲೆ ನಮಗೆ ಬರೀ ಎಕ್ಸ್ ಶೋರೂಮ್ ಅಲ್ಲಿ ಐದು ಲಕ್ಷಕ್ಕೆ ಸ್ಟಾರ್ಟ್ ಆಗುತ್ತೆ. ಐದು ಲಕ್ಷ ಇದ್ರೆ ನೀವು ಒಂದು ಕಾರ್ನ ಬೈ ಮಾಡಬಹುದು. ಸೇಫ್ಟಿ ಬಗ್ಗೆ ಮಾತಾಡಬೇಕಾದ್ರೆ ಫೋರ್ ಸ್ಟಾರ್ ರೇಟಿಂಗ್ ಕೂಡ ಈ ಒಂದು ಕಾರಿಗೆ ಸಿಕ್ಕಿದೆ. ಇದರಲ್ಲೂ ಕೂಡ ನಮಗೆ one point two litre three cylinder naturally aspirated engine ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. Eighty six B H P power, ಅದೇ ರೀತಿ one thirteen N M torque ಕೂಡ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ಮ್ಯಾನ್ಯುವಲ್, ಎ ಎಂ ಟಿ ಎಲ್ಲಾನು ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಇನ್ನೊಂದು ವಿಷಯ ಏನು ಅಂದ್ರೆ ಫ್ಯಾಕ್ಟರಿ ಫಿಟೆಡ್ ಆಗಿರುವಂತಹ ಸಿ ಎನ್ ಜಿ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ನಮ್ಮ ಲಿಸ್ಟ್ ಇರುವಂತಹ ನೆಕ್ಸ್ಟ್ ಕಾರ್ ಯಾವ್ದು ಅಂತ ಕೇಳಿದ್ರೆ ರೆನೋ ಕ್ವಿಡ್ ಅಂತ ಹೇಳ್ಬೋದು. ರೆನೋ ಕ್ವಿಡ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ರೆನೋ ಅನ್ನೋಂಥ ಕಾರ್ ಇಂಡಿಯಾದಲ್ಲಿ ಮೂರೋ ನಾಲ್ಕು ಮಾದರಿಗಳನ್ನ ಸೇಲ್ ಮಾಡ್ತಾ ಇದ್ರು ಕೂಡ ನಮಗೆ ಕ್ವಿಡ್ ತುಂಬಾನೇ ಫೇಮಸ್ ಆಗಿರುವಂತ ಕಾರ್. ಯಾಕಂದ್ರೆ ಕಮ್ಮಿ ಬೆಲೆಗೆ ಸಿಗುತ್ತೆ. ತುಂಬಾ ಜನ ಅವಾಗ ಆಲ್ಟೋ ಎಲ್ಲ ತಗೊಳ್ಳೋಕ್ಕಿಂತ ಬದಲು ಈ ಒಂದು ಕಾರ್ನ ತಗೊಳ್ತಾ ಇದ್ರು. ಈ ಒಂದು ಕಾರ್ ನಮಗೆ four point seven zero lakhs ex showroom ಅಲ್ಲಿ ಸ್ಟಾರ್ಟ್ ಆಗುತ್ತೆ. One litre three cylinder naturally aspirated engine ನಮಗೆ ಇದ್ರಲ್ಲಿ ಸಿಗುತ್ತೆ. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ sixty eight B H P power, ಅದೇ ರೀತಿ ninety one N M torque ನ ಕೂಡ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಮ್ಯಾನ್ಯುವಲ್ ಮತ್ತೆ ಎ ಎಂ ಟಿ ಎರಡು ಗೇರ್ ಆಪ್ಷನ್ ಅಲ್ಲಿ ನಮಗೆ ಇದು ಅವೈಲೇಬಲ್ ಇದೆ. ಟ್ರಾನ್ಸ್ಮಿಷನ್ ಆಪ್ಷನ್ ಅಲ್ಲಿ ನಮಗೆ ಈ ಒಂದು ಕಾರ್ ಅವೈಲೇಬಲ್ ಇದೆ. ಇನ್ನು ಇದರಲ್ಲಿ ಸಿ ಎನ್ ಜಿ ಫಿಟ್ ಸಿಗುತ್ತೆ ನಮಗೆ. ಈ ಒಂದು ಕಾರಲ್ಲಿ ಸಿ ಎನ್ ಜಿ ಫಿಟ್ ಸಿಗುತ್ತೆ, ಬಟ್ ನಮಗೆ ಅದು ಫ್ಯಾಕ್ಟರಿ ಫಿಟ್ ಆಗಿ ಬರಲ್ಲ. ನಮಗೆ ಡೀಲರ್ಶಿಪ್ ಲೆವೆಲ್ ಅಲ್ಲಿ ನಾವು ಅದನ್ನ ಹಾಕ್ಸ್ಕೊಬಹುದು. ನಿಮಗೆ ಏನಾದ್ರು ಇನ್ನೂ ಕೂಡ ಜಾಸ್ತಿ ಮೈಲೇಜ್ ಎಲ್ಲ ಬೇಕು ಅಂತಿದ್ರೆ ಡೀಲರ್ಶಿಪ್ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಅಲ್ಲಿ ನಿಮಗೆ ಇವರು ಸಿ ಎನ್ ಜಿ ಕಿಟ್ ಅನ್ನ ಫಿಟ್ ಮಾಡ್ಕೊಡ್ತಾರೆ. ನಮ್ಮ ಲಿಸ್ಟ್ ಇರುವಂತಹ ಎರಡನೇ ಕಾರ್ ಯಾವ್ದು ಅಂತ ಕೇಳಿದ್ರೆ ಎಸ್ಪ್ರೆಸೋ ಅಂತ ಹೇಳ್ಬೋದು. ಮಾರುತಿಯ ಮೋಸ್ಟ್ ಅಫೋರ್ಡಬಲ್ ಕಾರ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಯಾಕಂದ್ರೆ ಇದರಲ್ಲಿ ನಮಗೆ ಒಂದು ಎಸ್ ಯು ವಿ ಲುಕ್ ಕೊಡುತ್ತೆ. ನಮಗೆ four point two seven lakhs ex showroom ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಅಂಡ್ ಇದನ್ನ ಮಿನಿ ಎಸ್ ಯು ವಿ ಅಂತ ಕರೀತಾರೆ. ಯಾಕಂದ್ರೆ ಇದರ ಒಂದು ಸ್ಟ್ಯಾನ್ಸ್ ಆಗಿರ್ಬೋದು, ಸ್ಟೈಲಿಂಗ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಎಲ್ಲಾನು ಕೂಡ ಒಂದು ಎಸ್ ಯು ವಿ ಲುಕ್ ಕೊಡುತ್ತೆ. ತುಂಬಾ ಜನ ಇದನ್ನ ಸ್ಕಾರ್ಪಿಯೋ ತರ ಇದೆ ಅಂತ ಕೂಡ ಹೇಳ್ತಾರೆ. ಅದನ್ನ ಬದಿಗಿಡೋಣ. ತುಂಬಾ ಪ್ರಾಕ್ಟಿಕಲ್ ಆಗಿರುವಂತಹ ಕಾರು. ಇದರಲ್ಲಿ ಎಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ಲೀಟರ್ನ ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್ ಇಂಜಿನ್ ಸಿಗುತ್ತೆ, ತ್ರೀ ಸಿಲಿಂಡರ್. ಅಂಡ್ ಇದರಲ್ಲಿ ನಮಗೆ ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಮ್ಯಾನುವಲ್ ಮತ್ತೆ ಎ ಎಂ ಟಿ ಎರಡು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ, ಬೇಕಾಗಿರೋ ತಗೋಬಹುದು. ಫ್ಯಾಕ್ಟರಿ ಫಿಟ್ ಆಗಿರುವಂತಹ ಸಿ ಎನ್ ಜಿ ಆಪ್ಷನ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ಸೊ ಎಸ್ಪ್ರೆಸೋ ಅನ್ನುವಂಥದ್ದು ತುಂಬಾ ಪ್ರಾಕ್ಟಿಕಲ್ ಆಗಿರುವಂಥ ಕಾರು. ನೀವೇನಾದ್ರೂ ಒಂದು ಐದು ಲಕ್ಷಕ್ಕಿಂತನೂ ಕೆಳಗೆ ಒಂದು ಕಾರ್ ಬೇಕು, ಆ ಒಂದು ಪ್ರೈಸಲ್ಲಿ ಕಾರ್ ಬೇಕು ಅಂತಿದ್ರೆ, ಮಾರುತಿದೇ ಬೇಕು ಅಂತಿದ್ರೆ, ತುಂಬಾ ಜಾಸ್ತಿ ಮೈಲೇಜ್ ಬೇಕು ಅಂತಿದ್ರೆ ಈ ಒಂದು ಕಾರ್ನ ತಗೋಬಹುದು. ನಮ್ಮಲ್ಲಿ ಸಿಗುವಂತಹ ಕೊನೆಯ ಕಾರು ಅಥವಾ ನಂಬರ್ ಒನ್ ಕಾರ್ ಯಾವುದು ಅಂದ್ರೆ ಆಲ್ಟೋ ಕೆ ಟೆನ್. ಮಾರುತಿಯ ಆಲ್ಟೋ ಕೆ ಟೆನ್ ನಿಮಗೆಲ್ಲ ಗೊತ್ತೇ ಇದೆ. ತುಂಬಾ ರೋಡಲ್ಲಿ ನಾವು ಇದನ್ನ ನೋಡಿದ್ವಿ, ತುಂಬಾ ಕಡೆ ನಾವು ಈ ಒಂದು ಕಾರ್ ನೋಡ್ತಾ ಇದೀವಿ. ಸೇಲ್ಸ್ ಕೂಡ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಪ್ರೈಸ್ ಇದ್ರು ತುಂಬಾ ಕಮ್ಮಿ. ಎಸ್ಪ್ರೆಸೋ ಕಂಪೇರ್ ಮಾಡಿದ್ರೆ ಮೂರ್ ಸಾವಿರ ಕಮ್ಮಿ. ಸೊ ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ four point two three lakhs ex showroom ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಆರು ಏರ್ ಬ್ಯಾಗ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಸೇಫ್ಟಿಗೆ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸ್ ಸಿಗುತ್ತೆ ಅಂತ ಹೇಳ್ಬೋದು ಈ ಒಂದು ಕಾರ್ ತಗೊಂಡ್ರೆ, ಯಾಕಂದ್ರೆ ಆರು ಏರ್ ಬ್ಯಾಗ್ ನಮಗೆ ಇದರಲ್ಲಿ ಸ್ಟ್ಯಾಂಡರ್ಡ್ ಆಗಿ ಸಿಗ್ತಾ ಇದೆ. ಒನ್ ಲೀಟರ್ನ ಪೆಟ್ರೋಲ್ ಇಂಜಿನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ sixty seven B H P power, ಅದೇ ರೀತಿ eighty nine N M torque ನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಫ್ಯಾಕ್ಟರಿ ಫಿಟ್ ಆಗಿರುವಂತಹ ಸಿ ಎನ್ ಜಿ ಆಪ್ಷನ್ ಕೂಡ ನಮಗೆ ಅವೈಲೇಬಲ್ ಇದೆ. ಸೊ ಇದಿಷ್ಟು ಈ ಒಂದು ಐದು ಕಾರ್ಗಳೇನಿದೆ, Citroen C three, Tata Tiago, Renault Kwid, S-Presso, ಅದೇ ರೀತಿ ಆಲ್ಟೋ ಕೆ ಟೆನ್. ಇದು ಇಂಡಿಯಾದಲ್ಲಿ ಸದ್ಯಕ್ಕೆ ಸಿಗುವಂತಹ ಅತಿ ಕಮ್ಮಿ ಬೆಲೆಯ ಕಾರುಗಳು. ಇದಕ್ಕಿಂತ ಕಮ್ಮಿ ಬೆಲೆಯ ಕಾರುಗಳು ನಿಮಗೆ ಬೇರೆ ಸಿಗಲ್ಲ. ನೀವೇನಾದ್ರೂ ಒಂದು ಸಣ್ಣ ಫ್ಯಾಮಿಲಿ ಆಗಿದ್ರೆ, ನಾಲ್ಕು ಜನ ಮಾತ್ರ ಇರುವಂತ ಫ್ಯಾಮಿಲಿ, ಇಲ್ಲಾಂದ್ರೆ ನೀವಿಬ್ರು ಮಾತ್ರ ಇದ್ದೀರಿ ಅಂದ್ರೆ ಖಂಡಿತ ಈ ಒಂದು ಕಾರ್ನ ತಗೋಬಹುದು. ತುಂಬಾ ಜನ ಈ ಒಂದು ಕಾರ್ನ ಎಲ್ಲದಕ್ಕೂ ಕೂಡ ಯೂಸ್ ಮಾಡೋದನ್ನ ನಾವು ನೋಡಿದೀವಿ. ನಿಮಗೆ ಈ ಒಂದು ಕಾರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. ನಮಸ್ಕಾರ.